ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕೋಟಿ ತೀರ್ಥವನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಇರ್ತಾರಲ್ವ ಅವರಿಗೆಲ್ಲರೂ ಕೂಡ ಒಂದು ವಿಡಿಯೋನ ಶೇರ್ ಮಾಡಿ. ಫಸ್ಟ್ ಟೈಮ್ ಒಂದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾನು ಕೋಟಿ ತೀರ್ಥದ ಹತ್ರ ಬಂದಿದ್ದೀನಿ, ನಿಮಗೂ ಕೂಡ ಕೋಟಿ ತೀರ್ಥವನ್ನು ತೋರಿಸ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಲ್ವಾ, ಇದೇ ಫ್ರೆಂಡ್ಸ್ ಕೋಟಿ ತೀರ್ಥ. ಈಗ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಅಲ್ಲಿ ಫ್ರೆಂಡ್ಸ್ ನೀರಿನ ಮಧ್ಯದಲ್ಲಿ ಒಂದು ಗುಡಿ ಇದೆ ಅಲ್ವಾ, ಆ ಒಂದು ಗುಡಿಯ ಒಳಗಡೆ ಶಿವಲಿಂಗ ಇದೆ, ಕಲ್ಲಿನಿಂದ ಮಾಡಿರುವಂಥದ್ದು. ಈಗ ಅಲ್ಲಿ ಹೋಗ್ಲಿಕ್ಕಾಗಲ್ಲ. ಈಗ ಅಲ್ಲಿ ಹೋಗಬೇಕು ಅಂತಿದ್ರೆ ನೀರಲ್ಲಿ ಈಜಾಡ್ಕೊಂಡು ಹೋಗ್ಬೇಕಾಗತ್ತೆ. ಶಿವರಾತ್ರಿ ಟೈಮಲ್ಲಿ ಅಲ್ಲಿ ಹೋಗಲಿಕ್ಕೆ ದೋಣಿಯನ್ನು ಇಟ್ಟಿರ್ತಾರೆ ಫ್ರೆಂಡ್ಸ್. ದೋಣಿಯ ಮೂಲಕ ಶಿವರಾತ್ರಿ ಟೈಮಲ್ಲಿ ನೀವು ಆ ಒಂದು ಶಿವಲಿಂಗಕ್ಕೆ ಹೋಗಿ ಪೂಜೆಯನ್ನು ಮಾಡ್ಬೋದು. ಸುತ್ತಲೂ ಫ್ರೆಂಡ್ಸ್ ನೀರಿದೆ, ಮಧ್ಯದಲ್ಲಿ ಒಂದು ಗುಡಿ ಇದೆ, ಅದರೊಳಗಡೆ ಶಿವಲಿಂಗ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಒಂದು ನೀರು ಒಂದು 20 ಅಡಿ ಇದೆ. ಆದ್ದರಿಂದ ಈಜಾಡುವಾಗ ಎಲ್ಲರೂ ಕೂಡ ಹುಷಾರಾಗಿ ಈಜಾಡಬೇಕಾಗತ್ತೆ ಫ್ರೆಂಡ್ಸ್. ಹಾಗೆ ಈ ಒಂದು ನೀರೊಳಗಡೆ ಬಾವಿ ಕೂಡ ಇದೆ ಫ್ರೆಂಡ್ಸ್ ಮೂಲೆಯಲ್ಲಿ. ಆದ್ದರಿಂದ ಈ ಒಂದು ಇದರಲ್ಲಿ ಈಜಾಡಬೇಕಿದ್ರೆ ಹುಷಾರಾಗಿ ಈಜಾಡಬೇಕಾಗತ್ತೆ ಫ್ರೆಂಡ್ಸ್. ಈ ಕೋಟಿ ತೀರ್ಥಕ್ಕೆ ಈ ಟೈಮಲ್ಲಿ ಯಾರು ಕೂಡ ಬರಲ್ಲ. ಶಿವರಾತ್ರಿ ಟೈಮಲ್ಲಿ ತುಂಬ ಜನ ಈ ಒಂದು ಶಿವಲಿಂಗಕ್ಕೆ ಬಂದು ಪೂಜೆನ ಮಾಡ್ತಾರೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಈಗ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಈ ಒಂದು ಕೋಟಿ ತೀರ್ಥವನ್ನು ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೀವು ಕೋಟಿ ತೀರ್ಥವನ್ನು ನೋಡಿದ್ರಲ್ವಾ, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ಯಾವುದಾದ್ರೂ ಪ್ಲೇಸ್ ಬಗ್ಗೆ ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ಯಾರೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಇರ್ತಾರಲ್ವ ಅವರಿಗೆಲ್ಲರೂ ಕೂಡ ಶೇರ್ ಮಾಡಿ. ಯಾರ್ಯಾರೆಲ್ಲ ನೋಡ್ತಾ ಇದ್ದಾರಲ್ವ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೀವು ಕೋಟಿ ತೀರ್ಥಕ್ಕೆ ಇಳಿಬೇಕು ಅಂತಂದರೆ ಮೆಟ್ಲುಗಳನ್ನು ಮಾಡಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ವಾ, ಕೊನೆವರೆಗೂ ಮೆಟ್ಲಿದೆ, ನೀರು ಎಲ್ಲಿವರೆಗೆ ಇದೆಯಲ್ವಾ ಅಲ್ಲಿವರೆಗೂ ಮೆಟ್ಲನ್ನು ಮಾಡಿದ್ದಾರೆ. ಅಲ್ಲಿ ನೀವು ನೀರು ಕಡಿಮೆ ಆದರೂ ಕೂಡ ಸ್ಟೆಪ್ ಸ್ಟೆಪ್ ಆಗಿ ಇಳ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಸಿಗೋಣ. ಎಲ್ಲರೂ ಕೂಡ ಬಾಯ್ ಬಾಯ್.